ನಮಸ್ಕಾರ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಿ ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಬಹುನಿರೀಕ್ಷಿತ ಮೆರಿಟ್ ಲಿಸ್ಟನ್ನು ನಿನ್ನೆ ಬಿಡಲಾಗಿದೆ. ಹೌದು, ಪ್ರಕಟಗೊಂಡಿರುವಂತಹ ಈ ಮೆರಿಟ್ ಲಿಸ್ಟ್ನಲ್ಲಿ ಕೆಲವರಿಗೆ ಕಾಲೇಜ್ ಸಿಕ್ಕಿದೆ, ಕೆಲವರಿಗೆ ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ, ಕೆಲವರ ಹೆಸರು ಇಲ್ಲ. ಈ ರೀತಿಯಾಗಿ ಬೇರೆ ಬೇರೆ ಆದಂಥ ಒಂದಿಷ್ಟು ಆಪ್ಷನ್ಗಳನ್ನು ನಾವು ಇದರಲ್ಲಿ ನೋಡ್ತಾ ಇದ್ದೀವಿ. ಸೊ ಕಾಲೇಜ್ ಸಿಕ್ಕವ್ರು ಏನು ಮಾಡಬೇಕು, ಕಾಲೇಜ್ ಸಿಗದೇ ಇರೋರು ಏನು ಮಾಡಬೇಕು, ಡಬಲ್ ಸ್ಟಾರ್ ಮಾರ್ಕ್ ಅಂದ್ರೆ ಏನು, ಮುಂದೆ ಅವ್ರದ್ದು ಪ್ರೊಸೆಸ್ ಏನೇನಿರುತ್ತೆ, ಸೊ ಈ ರೀತಿಯಾದಂಥ ಸಂಪೂರ್ಣ ವಿವರಗಳನ್ನು ಈ ವಿಡಿಯೋದ ಮೂಲಕ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ ಎಜು ನೀಡ್ಸ್ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನಿಮಗೆ ಈ ಮೆರಿಟ್ ಲಿಸ್ಟ್ನ ಜೊತೆಗೆ ಕಟಪ್ ವಿವರಗಳನ್ನು ಕೂಡ ಪ್ರಕಟಪಡಿಸಲಾಗಿದೆ. ಈ ಕಟಪ್ನ ಆಧಾರದ ಮೇಲೆ ಮೂರು ಮುಖ್ಯ ಮಾನದಂಡಗಳು, ನಾನು ಈಗಾಗಲೇ ತುಂಬ ಸಲ ಅದ್ರ ಬಗ್ಗೆ ಮಾತನಾಡಿದ್ದೀನಿ. ನಿಮ್ಮ ಪರ್ಸೆಂಟೇಜು, ನಿಮ್ಮ ಆದ್ಯತೆ ಮತ್ತು ನಿಮ್ಮ ಮೀಸಲಾತಿ, ಈ ಮೂರು ಮುಖ್ಯ ಮಾನದಂಡಗಳ ಆಧಾರದ ಮೇಲೆ ನಿಮಗೆ ಸೀಟ್ಗಳನ್ನು ಹಂಚಿಕೆ ಮಾಡಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ವಿ. ಸೊ ಇಲ್ಲಿ ನಾವು ಮಾದರಿಗೆ ನೋಡ್ತಾ ಹೋಗೋದಾದ್ರೆ ಬೆಂಗಳೂರು ಅರ್ಬನ್ನಲ್ಲಿ ಮೊದಲ ರ್ಯಾಂಕ್ನ ವಿದ್ಯಾರ್ಥಿಯೊಬ್ಬರು ಇದ್ದಾರೆ, ಯಶವಂತ್ ಅಂತ ಹೇಳಿ. ಸೊ ಅವ್ರದ್ದು ಎಪ್ಪತ್ತ ಎಂಟು ಪರ್ಸೆಂಟೇಜ್ ಪಿ ಜಿನಲ್ಲಿದೆ, ಹಾಗೆ ಬಿ ಎನಲ್ಲಿ ಎಪ್ಪತ್ತೇಳು ಪರ್ಸೆಂಟೇಜ್ ಇದೆ. ಹಾಗೆ ಅವರು ಎಸ್ ಸಿ ಕ್ಯಾಟಗರಿಗೆ ಸೇರುವಂಥವ್ರು. ಸೊ ಅವ್ರದ್ದು ಎಪ್ಪತ್ತೆಂಟು ಪರ್ಸೆಂಟೇಜ್ ಆಧಾರದ ಮೇಲೆ S C A college of education ಸಿಕ್ಕಿರುವಂಥದ್ದು K R Puram ಬೆಂಗಳೂರಿನಲ್ಲಿ. ಸೊ ಎಕ್ಸಾಮ್ಟೆಡ್ ಇದೆ. ಎಕ್ಸಾಮ್ಟ್ ಅಂತಂದರೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಎರಡೂವರೆ ಲಕ್ಷಕ್ಕಿಂತ ಕಡಿಮೆ ಆದಾಯ ಇರುವಂಥ ಅಭ್ಯರ್ಥಿಗಳಿಗೆ ನೀವು ಡಯಟ್ಗೆ ಯಾವುದೇ ಶುಲ್ಕವನ್ನು ಕಟ್ಟಬೇಕಾಗಿಲ್ಲ. ಎಕ್ಸಾಮ್ಟೆಡ್ ಅಂತಂದರೆ ನಿಮಗೆ ಶುಲ್ಕದಿಂದ ವಿನಾಯಿತಿಯನ್ನು ಕೊಡಲಾಗಿದೆ. That means ನೀವು ಡಯಟಿಗೆ ಏನು ಫೀಸ್ ಕೊಡೋದಿಲ್ಲ, ನೇರವಾಗಿ ಡಯಟಿಗೆ ಹೋಗಿ ನೀವು ಅಡ್ಮಿಷನ್ ಸ್ಲಿಪ್ಪನ್ನು ತಗೊಂಡು ಕಾಲೇಜಿಗೆ ಹೋಗಿ ಅಡ್ಮಿಷನನ್ನು ಮಾಡಿಸಿದ್ರೆ ಮುಗೀತು. ಸೊ ಅದರ ಅರ್ಥ ನಿಮ್ಮದು ಡಯಟ್ ಫೀಸು ನಿಮ್ಮ ಹತ್ರನೇ ಉಳಿಯುತ್ತೆ, ನೀವು ಅದನ್ನು ಡಯಟಿಗೆ ಕಟ್ಟಬೇಕಾಗಿಲ್ಲ. ಬಟ್ ಕಾಲೇಜ್ ಫೀಸ್ ಎಷ್ಟಿರುತ್ತೆ ಆ ಕಾಲೇಜ್ ಫೀಸನ್ನು ಕಟ್ಟಬೇಕು. ಇನ್ನು ಮತ್ತೊಬ್ಬರು ಇದ್ದಾರೆ ಸರಸ್ವತಿ ಅಂತ ಹೇಳಿ, ಅವ್ರಿಗೂ ಕೂಡ ರಾಷ್ಟ್ರೀಯ ವಿದ್ಯಾಲಯ ಕಾಲೇಜ್ ಆಫ್ ಎಜುಕೇಷನ್ ಸಿಕ್ಕಿರುವಂಥದ್ದು. ಆರು ಸಾವಿರದ ನಲ್ವತ್ತು ರೂಪಾಯಿ ಕಟ್ಟಬೇಕಾಗುತ್ತೆ ಅವರು, ಯಾಕೆಂದರೆ ಇದು ಒಂದು ಏಡೆಡ್ ಕಾಲೇಜ್ ಆಗಿರುವಂಥದ್ದು. ಸೊ ಏಡೆಡ್ ಕಾಲೇಜ್ಗೆ ಆರು ಸಾವಿರದ ನಲ್ವತ್ತು, ಹಾಗೆ ಗೌರ್ಮೆಂಟ್ ಕಾಲೇಜಿಗೆ ಐದು ಸಾವಿರದ ನಲ್ವತ್ತು, ಹಾಗೆ ಅನ್ಏಡೆಡ್ ಕಾಲೇಜ್ಗೆ ಹತ್ತು ಸಾವಿರದ ನಲ್ವತ್ತು ರೂಪಾಯಿನ ನೀವು ಪಾವತಿಸಬೇಕಾಗತ್ತೆ. ಸೊ ಇಲ್ಲಿ ಯಾರ್ಯಾರಿಗೆ ಕಾಲೇಜ್ ಸಿಕ್ಕಿದೆ, ಇದೇ ಕಾಲೇಜಿಗೆ ನೀವು ಅಡ್ಮಿಷನ್ ತಗೋತೀರಿ ಅಂದರೆ ನಿಗದಿಪಡಿಸಿದ ದಿನಾಂಕದ ಒಳಗಾಗಿ ನಿಮ್ಮ ನೋಡಲ್ ಕೇಂದ್ರಕ್ಕೆ ಹೋಗಿ ಆ ಶುಲ್ಕವನ್ನು ಪಾವತಿಸಿ ಡಿ ಡಿ ಎ ಮೂಲಕ ನೀವು ಅಡ್ಮಿಷನ್ ಸ್ಲಿಪ್ಪನ್ನು ತಗೊಂಡು ನಂತರ ಆ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಂಡು ಕಾಲೇಜಿಗೆ ಹೋಗಿ ಅದನ್ನು ಕೊಟ್ಟು ಡಾಕ್ಯುಮೆಂಟ್ಸ್ ಕೊಟ್ಟು ಅಡ್ಮಿಷನ್ ಮಾಡಿಸಿದ್ರೆ ನಿಮ್ಮ ಅಡ್ಮಿಷನ್ ಪ್ರೊಸೆಸ್ ಮುಗಿಯುತ್ತೆ. ಇನ್ ಕೇಸ್ ನಿಮ್ಗೆ ಈ ಕಾಲೇಜ್ ಬೇಡ, ನಿಮ್ಗೆ ಈಗ ಒಂದು ಕಾಲೇಜ್ ಸಿಕ್ಕಿದೆ, ನಿಮ್ಗೆ ಆ ಕಾಲೇಜ್ ಇಷ್ಟ ಇಲ್ಲ, ನಾನು ಬೇರೆ ನೆಕ್ಸ್ಟ್ ರೌಂಡಿಗೆ ಹೋಗ್ತೀನಿ, ಬೇರೆ ಕಾಲೇಜ್ ಬೇಕು ಅಂತಂದರೆ ಆವಾಗ ನೀವು ಆಪ್ಟೆಡ್ ಫಾರ್ ನೆಕ್ಸ್ಟ್ ರೌಂಡ್ ಅಂತ ಕೊಡಬೇಕಾಗತ್ತೆ. ಆದರೆ ನೆನಪಿರಲಿ, ನಿಮಗೆ ನಿಮಗೆ ಎರಡು ಅವಕಾಶಗಳು ಮಾತ್ರ ಸಿಗುತ್ತೆ. ಒಂದು ಸಲ ನೀವು ಆಪ್ಟೆಡ್ ಫಾರ್ ನೆಕ್ಸ್ಟ್ ರೌಂಡ್ ಅಂತ ಕೊಡ್ಬೋದು. ಸೆಕೆಂಡ್ ರೌಂಡ್ನಲ್ಲಿ ಏನು ಕಾಲೇಜ್ ಸಿಗುತ್ತಲ್ಲ ಅದೇ ಫೈನಲ್, ಆ ಕಾಲೇಜಿಗೆ ಹೋಗಲೇಬೇಕು ನೀವು, ಅಡ್ಮಿಷನ್ ತೊಗೋಬೇಕು ಅಥವಾ ಬಿಟ್ಬಿಡಬೇಕು, ಎರಡು ಆಪ್ಷನ್ ಇರುತ್ತೆ, ಅದು ನೆನಪಿರಲಿ ನಿಮಗೆ. ಆ್ಯಂಡ್ ಈ ಇಲ್ಲೇನು ಫೀಸನ್ನು ಕೊಡ್ತಾರೆ ಅವರು ಆರು ಸಾವಿರದ ನಲ್ವತ್ತು, ಹತ್ತು ಸಾವಿರದ ನಲ್ವತ್ತು, ಐದು ಸಾವಿರದ ನಲ್ವತ್ತು ಅಂತ, ಸೊ ಈ ಶುಲ್ಕವನ್ನು ನೀವು ಡಯಟಿಗೆ ಮಾತ್ರ ಕಟ್ಟೋದು. ಇದು ಡಯಟಿಗೆ ಕಟ್ಟುವಂಥ ಶುಲ್ಕ, ಕಾಲೇಜಿಗೆ ಕಟ್ಟೋದು ಬೇರೆ, ಅದು ಕಾಲೇಜ್ ಮೇಲೆ ಡಿಪೆಂಡ್ ಆಗುತ್ತೆ. ಇಪ್ಪತ್ತು ಸಾವಿರನೋ ಮೂವತ್ತು ಸಾವಿರನೋ ಅದು ಎಷ್ಟಿರುತ್ತೆ ಕಾಲೇಜ್ ಮೇಲೆ ಡಿಪೆಂಡು. ಬಟ್ ಇದನ್ನು ನೀವು ಡಯಟಿಗೆ ಕಟ್ಟಿ ಅಡ್ಮಿಷನ್ ಸ್ಲಿಪ್ಪನ್ನು ತೊಗೊಂಡು ಕಾಲೇಜಿಗೆ ಹೋಗಿ ಅದನ್ನು ಕೊಟ್ಟು ಅಡ್ಮಿಷನ್ ಪ್ರೊಸೆಸನ್ನು ಕಂಪ್ಲೀಟ್ ಮಾಡ್ಕೋಬೇಕು. ಸೊ ಈಗ ಸೀಟ್ ಸಿಕ್ಕು ನಿಮ್ಗೆ ಅದೇ ಕಾಲೇಜ್ ಈಗೇನು ಅಲಾಟ್ ಆಗಿದೆ ಅದೇ ಕಾಲೇಜ್ನಲ್ಲಿ ನೀವು ಅಡ್ಮಿಷನ್ ತೊಗೊಳೋದಕ್ಕೆ ತಯಾರಿದ್ದೀರಿ ಅಂದರೆ ಡಯಟಿಗೆ ಹೋಗಿ ಡಿ ಡಿಯನ್ನು ಕಟ್ಟಿ ಅಡ್ಮಿಷನ್ ಸ್ಲಿಪ್ಪನ್ನು ತೊಗೊಂಡು ನೀವು ನಿಮ್ಮ ಅಡ್ಮಿಷನ್ ಪ್ರೊಸೆಸ್ ಕಂಪ್ಲೀಟ್ ಮಾಡ್ಕೊಳ್ಳಿ. ಇಲ್ಲ ಸರ್, ನನಗೆ ಈ ಕಾಲೇಜ್ ಬೇಡ, ನಾನು ನೆಕ್ಸ್ಟ್ ರೌಂಡಿಗೆ ಹೋಗ್ತೀನಿ ಅಂದರೆ ನೀವು ಅಗೇನ್ ಸೇಮ್ ಆಪ್ಷನ್ ಎಂಟ್ರಿ ಯಾವ ಥರ ಮಾಡಿದ್ರಿ ಅಲ್ಲ ಅದೇ ಥರ ಲಾಗಿನ್ ಆಗಿ ಆಪ್ಟೆಡ್ ಫಾರ್ ನೆಕ್ಸ್ಟ್ ರೌಂಡ್ ಅಂತ ಕೊಟ್ಟು ಸಬ್ಮಿಟ್ ಮಾಡಿ, ಮುಗೀತು ಕಾಲೇಜ್ ಸಿಕ್ಕವ್ರಿಗೆ. ಇನ್ನು ಡಬಲ್ ಸ್ಟಾರ್ ಮಾರ್ಕ್ ಬಂದವರು ಯಾವ ಕಾರಣಕ್ಕೆ ನಿಮಗೆ ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ ಅಂದರೆ ಎರಡು ಮುಖ್ಯವಾದಂಥ ಕಾರಣಗಳು. ಒಂದು, ನೀವು ಆಯ್ಕೆ ಮಾಡಿಕೊಂಡಂಥ ಕಾಲೇಜುಗಳು ಕಡಿಮೆ ಇರಬಹುದು, ಅಂದರೆ ಒಂದು ಐದು ಕಾಲೇಜ್ ಆರು ಕಾಲೇಜ್ ಮಾತ್ರ ಹಂಚ್ ಆಯ್ಕೆ ಮಾಡ್ಕೊಂಡಿರ್ಬೋದು. ಕಡಿಮೆ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡಂಥ ವಿದ್ಯಾರ್ಥಿಗಳಿಗೂ ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ. ಜೊತೆಗೆ ನೀವು ಆಯ್ಕೆ ಮಾಡಿಕೊಂಡ ಕಾಲೇಜುಗಳಲ್ಲಿ ಸೀಟ್ ಖಾಲಿ ಆಗಿರ್ಬೋದು. ಎರಡು ಸಾಧ್ಯತೆಗಳು ಮಾತ್ರ ಇಲ್ಲಿ, ಲೆಸ್ ನಂಬರ್ ಆಫ್ ಕಾಲೇಜಸ್ನ ಆಯ್ಕೆ ಮಾಡಿಕೊಂಡಿರುವಂಥದ್ದು ಮತ್ತು ನೀವು ಆಯ್ಕೆ ಮಾಡಿಕೊಂಡಂತಹ ಕಾಲೇಜುಗಳಲ್ಲಿ ಸೀಟುಗಳು ಉಳ್ಕೊಂಡೇ ಇಲ್ಲದೆ ಇರಬಹುದು, ಖಾಲಿ ಆಗಿರಬಹುದು ಅನ್ನೋ ಕಾರಣದಿಂದ ನಿಮಗೆ ಡಬಲ್ ಸ್ಟಾರ್ ಕೊಡಲಾಗಿದೆ. ಬಟ್ ನೀವು ಕೂಡ ನೆಕ್ಸ್ಟ್ ರೌಂಡಿಗೆ ಪಾರ್ಟಿಸಿಪೇಟ್ ಮಾಡೋದಕ್ಕೆ ನಿಮಗೂ ಕೂಡ ಅವಕಾಶ ಇರುತ್ತೆ. ಹಾಗೆ ನಿಮ್ಮನ್ನು ಎರಡನೇ ಹಂತದ ಒಂದು ಮೆರಿಟ್ ಲಿಸ್ಟ್ಗೆ ನಿಮ್ಮನ್ನು ಕನ್ಸಿಡರ್ ಮಾಡ್ತಾರೆ, ಅದು ಕೂಡ ನಿಮಗೆ ಗೊತ್ತಿರಲಿ. ಇನ್ನು ಸರ್ ನಂದು ಎಲಿಜಿಬಲ್ ಲಿಸ್ಟ್ನಲ್ಲಿ ಹೆಸರಿತ್ತು, ಮೆರಿಟ್ ಲಿಸ್ಟ್ನಲ್ಲಿ ಹೆಸರಿಲ್ಲ ಅಂದರೆ ಅದರರ್ಥ ನೀವು ಕಟಪ್ನ ವ್ಯಾಪ್ತಿಯ ಹೊರಗಿದ್ದೀರಿ ಅಂತ. ಸೊ ಕಟಪ್ ಎಪ್ಪತ್ತೆಂಟು ಎಂಬತ್ತೆರಡು ಅಂತ ಕೆಟಗರಿ ಆಧಾರದ ಮೇಲೆ ಏನು ಕಟಪ್ ಇದೆ ಆ ಕಟಪ್ನ ವ್ಯಾಪ್ತಿಯಿಂದ ಹೊರಗಿದ್ರಿ, ಆ ಕಟಪ್ಗಿಂತ ಕಮ್ಮಿ ಇತ್ತು ನಿಮ್ಮದು ಅಂತಂದರೆ ಆಬ್ವಿಯಸ್ಲಿ ನಿಮ್ಮ ಹೆಸರು ಮೆರಿಟ್ ಲಿಸ್ಟ್ನಲ್ಲಿ ಇರೋದಿಲ್ಲ. ಮೆರಿಟ್ ಲಿಸ್ಟ್ನಲ್ಲಿ ಇರುವಂಥವ್ರು ಯಾರು ಅಂದರೆ ಕಟಪ್ನ ಒಳಗಿದ್ದಂಥವ್ರು, ಕಾಲೇಜ್ ಹಂಚಿಕೆ ಆದವರು ಅಥವಾ ಕಡಿಮೆ ಕಾಲೇಜ್ಗಳನ್ನ ಆಯ್ಕೆ ಮಾಡಿಕೊಂಡು ಡಬಲ್ ಸ್ಟಾರ್ ಮಾರ್ಕ್ ಬಂದಿರುವಂಥವ್ರು. ಸೊ ಹಾಗಾಗಿ ಎಲಿಜಿಬಲ್ ಲಿಸ್ಟ್ನಲ್ಲಿದ್ದು ಫಸ್ಟ್ ಮೆರಿಟ್ ಲಿಸ್ಟ್ನಲ್ಲಿ ಹೆಸರು ಬಂದಿಲ್ಲ ಅಂದರೆ ನಮಗೆ ನೆಕ್ಸ್ಟ್ ಅವಕಾಶಗಳಿಲ್ವಾ ಅಂತಂದರೆ ಖಂಡಿತವಾಗಿಯೂ ಇದೆ. ನಿಮ್ಮನ್ನ ಸೆಕೆಂಡ್ ರೌಂಡಿಗೆ ಮತ್ತೆ ಅವರು ಕನ್ಸಿಡರ್ ಮಾಡ್ತಾರೆ. ಸೊ ಆ ಒಂದು ಸೆಕೆಂಡ್ ರೌಂಡ್ನಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡ್ಬೋದು. ಸೊ ಹಾಗಾಗಿ ಯಾರಿಗೆಲ್ಲ ಕಾಲೇಜ್ ಸಿಕ್ಕಿದೆ ನೀವು ಅಡ್ಮಿಷನ್ ಪ್ರೊಸೆಸನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ ಹಾಗೆ ನೀವು ನೆಕ್ಸ್ಟ್ ರೌಂಡಿಗೆ ಪಾರ್ಟಿಸಿಪೇಟ್ ಮಾಡಿ. ಎಲಿಜಿಬಲ್ ಲಿಸ್ಟ್ನಲ್ಲಿ ಹೆಸರಿದ್ದು ನಿಮ್ಮದು ಮೆರಿಟ್ ಲಿಸ್ಟ್ನಲ್ಲಿ ಹೆಸರು ಬಂದಿಲ್ಲ ಅಂದರೆ ಅಗೇನ್ ನೀವು ಕೂಡ ಸೆಕೆಂಡ್ ರೌಂಡಿಗೆ ಪಾರ್ಟಿಸಿಪೇಟ್ ಮಾಡಿ ಅಂತ ಹೇಳ್ತಾ ಈ ಕುರಿತಾದಂಥ ಸೆಲೆಕ್ಷನ್ ಲಿಸ್ಟ್ಗಳನ್ನು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಕೂಡ ಹಾಕಿರ್ತೀನಿ. ಅದೊಂದ್ಸಲ ನೋಡಿಕೊಂಡು ನೀವು ಚೆಕ್ಔಟ್ ಮಾಡ್ಕೊಂಡು ನಿಮ್ಮ ಹೆಸರು ಎಲ್ಲಿದೆ, ಯಾವ ಲಿಸ್ಟ್ನಲ್ಲಿದೆ, ಯಾವ ಕಾಲೇಜ್ ಅಲಾಟ್ ಆಗಿದೆ ಅನ್ನುವಂಥ ವಿವರಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ಈ ಕುರಿತಾದಂಥ ಮತ್ತಷ್ಟು ಅಪ್ಡೇಟೆಡ್ ಮಾಹಿತಿಗಳನ್ನು ನೆಕ್ಸ್ಟ್ ಏನೇನು ಮಾಡಬೇಕು ಡೀಟೇಲ್ಡ್ ಆಗಿ ಅನ್ನುವಂಥ ಮತ್ತಷ್ಟು ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.